ಬರೀ ಸೈಟ್ ಹೋಗೇ ಇಲ್ಲ ಅವನು ಅವನ ಮಗನ ಇಬ್ರು ಬಂದಿದ್ದ ನನ್ನ ಹತ್ರ ಫೋಟೋಗಳು ಐತೆ ನಾಲ್ಕು ವಾರ ತಗೊಂಡಿದ್ದೀನಿ ಟೈಮ್ ಕೊಡ್ತೀನಿ ನೋಡ್ರಿ ಯಾರು ಏನೋ ಬಿಡುಗಡೆ ಮಾಡ್ತೀರಾ ಬರ್ಲಿ ಟೈಮ್ ಬರ್ಲಿ ನಾಲ್ಕು ವಾರ ಸಿಂಗ್ಯುಲರ್ ಆಗಿ ಮಾತಾಡಕ್ ನನ್ಗೂ ಬತ್ತದೆ ನಿಜಾನ ಸಿಂಗ್ಯುಲರ್ ಆಗಿ ಅವ್ರು ಮಾತಾಡಿದ್ದು ಅವ್ನು ನನ್ನ ಅಂತ ಹೇಳಿದ್ರೆ ಅವನು ವಿಶ್ವನಾಥ್ ಯಾರು ಅವ್ನು ಈಸಿ ಅವ್ನು ಯಾರು ಅವ್ನ ಸೈಟ್ ಕೇಳೋಕೆ ಬಂದಿದ್ದ ಅವನು ಅವ್ನ ಮಗ ಇಬ್ರು ಬಂದಿದ್ರು ಟೈಮ್ ಬಂದಾಗ ನಾನು ಮಾಡ್ತೀನಿ ಅವನೊಬ್ನೆಯೆಲ್ಲ ಮಾತಾಡಕ್ಕೆ ಬರೋದು ವಯಸ್ಸಿಗೆ ಮರ್ಯಾದೆ ಕೊಟ್ಟು ಸುಮ್ಮನೆ ಇದ್ದೆ ಮತ್ತು ಅವನು ಇದೇ ಥರ ರಿಪೀಟ್ ಮಾಡಿದ್ರೆ ನಾನು ಸಿಂಗ್ಲರಾಗಿ ಮಾತಾಡ್ತೀನಿ ಅವ್ರಪ್ಪನಾಗ ನಾನು ಹಳ್ಳಿ ಪರಿಸರದಲ್ಲಿ ಹುಟ್ಟಿರೋದು ರಿಯಲ್ ಎಸ್ಟೇಟು ಅದೇನು ಉದ್ಯಮ ಅಲ್ವಾ ಇವಂಥರ ರೋಲ್ ಕಾಲ್ಗೆ ಇರೋಕ್ಕೆ ಅಲ್ಲ ನಾನು ಹಳ್ಳಿ ಸೈಟ್ ಕೇಳಲಿಕ್ಕೆ ಹೋಗೇ ಇಲ್ಲ ಅವನು ಅವನ ಮಗನ ಇಬ್ರು ಬಂದಿದ್ದ ನನ್ನ ಹತ್ರ ಫೋಟೋಗಳು ಐತೆ ನಾಲ್ಕು ವಾರ ತಗೊಂಡಿದ್ದೀನಿ ಟೈಮ್ ಕೊಡ್ತೀನಿ ನೋಡ್ರಿ ಅವನ ಏನೋ ಬಿಡುಗಡೆ ಮಾಡ್ತೀರ ಬರ್ಲಿ ಟೈಮ್ ಬರ್ಲಿ ನಾಲ್ಕು ವಾರ ಸಿಂಗುಲರ್ ಆಗಿ ಮಾತಾಡಕ್ ನನ್ಗೂ ಬತ್ತದೆ ನಿಜಾನ ಸಿಂಗುಲರ್ ಆಗಿ ಅವ್ರು ಮಾತಾಡಿದ್ದು ಅವ್ನು ನನ್ನ ಅಂತ ಹೇಳಿದ್ರೆ ಅವನು ವಿಶ್ವನಾಥ್ ಯಾರು ಅವ್ನು ಊಜಿ ಅವ್ನು ಯಾರು ಅವ್ನ ಸೈಟ್ ಕೇಳೋಕೆ ಬಂದಿದ್ದ ಅವನು ಅವ್ನ ಮಗ ಇಬ್ರು ಬಂದಿದ್ರು ಟೈಮ್ ಬಂದಾಗ ನಾನು ಮಾಡ್ತೀನಿ ಅವನೊಬ್ನೆಯೆಲ್ಲ ಮಾತಾಡೋಕೆ ಬರೋದು ವಯಸ್ಸಿಗೆ ಮರ್ಯಾದೆ ಕೊಟ್ಟು ಸುಮ್ಮನೆ ಇದ್ದೆ ಮತ್ತು ಅವನು ಇದೇ ಥರ ರಿಪೀಟ್ ಮಾಡಿದ್ರೆ ನಾನು ಸಿಂಗ್ಯುಲರಾಗಿ ಮಾತಾಡ್ತೀನಿ ಅವ್ರ ಅಪ್ನಾಗ ನಾನು ಹಳ್ಳಿ ಪರಿಸರದಲ್ಲಿ ಹುಟ್ಟಿರೋದು ರಿಯಲ್ ಎಸ್ಟೇಟು ಅದೇನು ಉದ್ಯಮ ಅಲ್ವಾ ಇವಂಥರ ರೋಲ್ ಕಾಲ್ಗೆ ಇರೋಕ್ಕೆ ನಾನು